ಹಾಯ್ ಎಲ್ಲರಿಗೆ ನಮಸ್ಕಾರ. ಇವತ್ತು ರೇಷನ್ ಅಕ್ಕಿಯಿಂದ ಪಲಾವ್ ಮಾಡೋದು ಹೇಗಂತ ನೋಡೋಣ್ರಿ. ಪೂರ್ತಿ ವಿಡಿಯೋ ನೋಡ್ರಿ ಅಂದ್ರೆ ಗೊತ್ತಾಕತಿ. ಈಗ ಮಾಡೋದು ಹೇಗಂತ ನೋಡೋಣ ಬರ್ರಿ. ನೋಡ್ರಿ, ಈಗ ರೇಷನ್ ಅಕ್ಕಿಯಿಂದ ಪಲಾವ್ ಮಾಡ್ತೀನಿ. ಇಷ್ಟು ಕೊತ್ತಂಬರಿ ತೊಗೊಂಡನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಯಂದನಿ, ಬೆಳ್ಳುಳ್ಳಿ ತೊಗೊಂಡನಿ, ಒಂದು ನಾಲ್ಕು ಮೆಣ್ಸಿನ್ಕಾಯಿ ತೊಗೊಂಡನಿ. ಈಗ ಇದನ್ನು ಮಿಕ್ಸರ್ ಹಾಕ್ಕೊಂಬರ್ತೇನೆ ರೀ. ಮಿಕ್ಸರ್ ಹಾಕ್ಕೊಂಬಂದು ಮಾಡೋ ವಿಧಾನ ಹೇಗಂತ ನೋಡೋಣ ರೀ. ನೋಡ್ರಿ, ಇಷ್ಟು ಅರ್ಧ ಬೌಲು ಒಂದು ಬೌಲು ರೇಷನ್ ಅಕ್ಕಿ ತೊಗೊಂಡೇನಿ ರೀ. ಒಂದು ಬೌಲ್ ರೇಷನ್ ಅಕ್ಕಿ ತೊಗೊಂಡನಿ. ಈಗ ಇವನ್ನ ತೊಳ್ಕೊಂಬರ್ತಾನೆ. ತೊಳ್ಕೊಂಬಂದು ಮಾಡೋದು ನೋಡೋಣ ರೀ. ನೋಡ್ರಿ, ನಾನಿಲ್ಲಿ ದಬರ ಮಾಡಾಕತ್ತೇನೆ ರೀ. ಈಗ ಎಣ್ಣೆ ಕಾದೈತಿ, ಸಾಸ್ವೆ ಜೀರಿಗೆ ಹಾಕ್ಯಂತೇನೆ ನೋಡ್ರಿ. ಒಂದು ಸ್ವಲ್ಪ ಕರಿಬೇವು ಹಾಕ್ಯಂತೇನೆ. ಈಗ ಶೇಂಗಾ ಬೀಜ ಹಾಕ್ಯಂತೇನೆ ನೋಡ್ರಿ. ಪಲಾವ್ ಎಲೆ ಹಾಕ್ಯಂತೇನೆ ನೋಡ್ರಿ ಸ್ವಲ್ಪ. ಈಗ ಈರುಳ್ಳಿ ಹಾಕ್ಯಂತೇನೆ ನೋಡ್ರಿ. ಈರುಳ್ಳಿ ಈರುಳ್ಳಿ ಒಂದು ಸ್ವಲ್ಪ ಬೆಂದಂದ್ರೆ ಎಲ್ಲ ಪದಾರ್ಥ ಹಾಕೋದು ತೋರಿಸ್ತೀನಿ ನೋಡ್ರಿ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೈತಿ. ಈಗ ಬೀಟ್ರೋಟು ಕ್ಯಾರೆಟ್ ಹಾಕ್ಯಂತೇನೆ ನೋಡ್ರಿ. ಇದೊಂದು ಸಾವನ್ಯಾಗ ಮಿಕ್ಸ್ ಮಾಡೋದು. ಇದೊಂದು ಸ್ವಲ್ಪ ಬೆಂದಂದ್ರೆ ಟಮಾಟೆ ಹಣ್ಣು ಹಾಕಿ ತೋರಿಸ್ತೀನಿ. ಈಗ ಇದಕ್ಕೆ ಟಮಾಟೆ ಹಣ್ಣು ಹೆಚ್ಚಿಟ್ಕೊಂಡ್ರಿ, ಟಮಾಟೆ ಹಣ್ಣು ಹಾಕ್ಯಂತೀನಿ. ಇದಕ್ಕೆ ಅವ್ರಿಕಾಳು ತೊಗೊಂಡ್ರಿ, ಅವ್ರಿಕಾಳು ಹಾಕ್ಯಂತೇನೆ. ಇದೊಂದು ಸ್ವಲ್ಪ ಮಿಕ್ಸ್ ಮಾಡಿ. ಮೆಣಸಿನ್ಕಾಳು, ಲವಂಗ ಜಜ್ಜಿಟ್ಕೊಂಡ್ರಿ, ಹಾಕ್ಯಂತೇನೆ ನೋಡ್ರಿ.
ಮುರಿದು ಹಾಕಿದ್ರೆ ಅಷ್ಟು ಘಮ ಬರಲ್ಲ ರೀ. ಒಂದು ಸ್ವಲ್ಪ ಜಜ್ಜಿ ಹಾಕಿದ್ರೆ ಘಮ ಬರ್ತೈತೆ ರೀ. ಅದಕ್ಕೆ ಜಜ್ಜಿ ಹಾಕಿನಿ ನೋಡ್ರಿ. ನೋಡ್ರಿ, ಆಗಲ್ಲಿ ಕೊತ್ತಂಬರಿ, ಆಗಲ್ಲೇ ಮಸಾಲೆ ರುಬ್ಬಿಟ್ಕೊಂಡಿದ್ದೆಲ್ಲ ರೀ, ಮಸಾಲೆ ಹಾಕ್ಯಂತೀನಿ ನೋಡ್ರಿ. ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ನೀವು ಪುದೀನ ಹಾಕ್ಯಬೋದು ರೀ, ಪುದೀನ ಹಾಕ್ಯಬೋದು, ಹಸಿ ಶುಂಠಿ ಹಾಕ್ಯಬೋದು. ನಾ ಹಸಿ ಶುಂಠಿ ಇದ್ದಿದ್ದಿಲ್ಲ ರೀ, ಹಾಕಿಲ್ಲ. ಹಸಿ ಶುಂಠಿ ಪುದೀನ ಹಾಕ್ಯಬೋದು. ಹಾಕ್ಯಂದು ಮಿಕ್ಸರ್ ಹಾಕ್ತೀನಿ. ನಾ ಇಲ್ಲಿ ಪುದೀನ ಹಾಕಿಲ್ಲ ರೀ. ನೋಡಿರಿ, ತೀರ ಸಣ್ಣಗೆ ರುಬ್ಕೊಂಬಂದಿಲ್ಲ ರೀ ನಾನು, ಒಂದು ಸ್ವಲ್ಪ ಅಬಡ ಜಬಡ ರುಬ್ಕೊಂಬಂದೀನಿ. ಈಗ ಇದಕ್ಕೆ ಅರ್ಶಿನ ಪುಡಿ ಹಾಕ್ಯಂತಾನೆ ನೋಡ್ರಿ. ಹಾಕ್ಯಬೇಕು ರೀ. ಅರ್ಶಿನ ಪುಡಿ ಹಾಕ್ಯಂದ್ರೆ ಕಲರ್ ಬರ್ತೈತಿ. ನಮಗೆ ಬ್ಯಾಡಪ್ಪ ಅರ್ಶಿನ ಪುಡಿ ಅಂದ್ರೆ ಬಿಡ್ಬೋದು ರೀ. ಸ್ವಲ್ಪ ಗರಂ ಮಸಾಲೆ ಹಾಕ್ಯಂತಾನೆ ನೋಡ್ರಿ. ಭಾಳ ಹಾಕಲ್ಲ, ಎಲ್ಲ ಮಸಾಲೆ ಭಾಳ ಹಾಕೀವ್ರಿ, ಹಿಂಗಾಗಿ ಸ್ವಲ್ಪ ಹಾಕ್ಯಂತಾನೆ ನೋಡ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಬೇಕ್ರಿ. ಈಗ ಒಂದು ಬೌಲ್ ಅಕ್ಕಿ ತೊಗೊಂಡಿದ್ವಲ್ಲ ರೀ, ಅದರಲ್ಲೇ ಎರಡು ಬೌಲ್ ನೀರು ಹಾಕ್ಯಂತಾನೆ ರೀ. ಈಗ ಒಂದನೇ ಬ್ಲೋ ಬೌಲ್ ಹಾಕ್ಯನಕತ್ತಾನ ರೀ. ಈಗ ಇನ್ನೊಂದು ಕಪ್ಪು ಹಾಕ್ಯನಕತ್ತಾನ ನೋಡ್ರಿ. ಒಂದು ಸ್ವಲ್ಪ ನೀರು ಕಮ್ಮಿ ಆದ್ರೆ ನಡಿತೈತೆ ರೀ. ಅಂದ್ರೆ ಅನ್ನ ಬೆಂದ ಬೇಯ್ತೈತಲ್ಲ ರೀ, ಅನ್ನ ಬೆಂದಾಗ ಒಂದು ಸ್ವಲ್ಪ ನೋಡ್ಕೊಂತ ಇರ್ಬೇಕು ರೀ. ಅಂದ್ರೆ ತಳಗ ಮ್ಯಾಗ ಮಾಡಿದ್ರೆ ಮಿಜ್ಜಾಗಲ್ಲ ರೀ. ಇಲ್ಲಕ್ರ ಒಮ್ಮಕ್ಲೆ ನೀರು ಜಾಸ್ತಿ ಹಾಕಿಬಿಟ್ರೆ ಮಿಜ್ಜಾಕತ್ರಿ. ನೋಡಿ ಹಾಕ್ಯಬೇಕ್ರಿ ನೀರು. ಈಗ ಇಷ್ಟು ನೀರು ಹಾಕ್ಯಾಣನ್ರಿ, ಮತ್ತು ನೋಡಿ ಹಾಕ್ಯನಕ್ ಬರ್ತೈತೆ ರೀ ಅನ್ನ ಬೆಂದಂದ್ರೆ. ಈಗ ಅಕ್ಕಿ ಹಾಕ್ಯಂತಾನೆ ನೋಡ್ರಿ. ಅಕ್ಕಿ ತೊಳೆದಿಟ್ಕೊಂಡನ್ರಿ, ಈಗ ಹಾಕ್ಯಂತಾನೆ ನೋಡ್ರಿ. ನೋಡ್ರಿ, ಈಗ ಅಕ್ಕಿ ಹಾಕೀನಿ, ಕೈ ಆಡ್ಕ್ಯಂತಾನೆ ನೋಡ್ರಿ. ಹಿಂಗೆ ಸವನ್ಯಾಗ ಮಿಕ್ಸ್ ಮಾಡ್ಬೇಕ್ರಿ. ಈಗ ಆಗಲ್ಯಾಗ ಉಪ್ಪು ಬೆಲ್ಲ ಏನು ಹಾಕಿಲ್ಲಲ್ರಿ. ಈಗ ಒಂದು ಸ್ವಲ್ಪ ಬೆಲ್ಲ ಉಪ್ಪು ಹಾಕ್ಯಂತಾನೆ ನೋಡ್ರಿ. ನೋಡ್ರಿ, ಒಂದು ಸ್ವಲ್ಪ ಬೆಲ್ಲ ಹಾಕ್ಯಂತ, ಉಪ್ಪು ರುಚಿ ತಕ್ಕಷ್ಟು ನೋಡಿ ಹಾಕ್ಯಾರಿ. ನಾನು ಹಳಕ್ಕೆ ಉಪ್ಪು ಹಾಕಾಕತ್ತೇನೆ ರೀ.
ನೋಡಿರಿ, ಮ್ಯಾಗ ಇಷ್ಟು ಹಾಕಕತ್ತೇನೆ, ನೀವು ನೋಡ್ಕೊಂಡು ಹಾಕ್ಯಾರ್ರಿ. ಈಗ ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಉಪ್ಪು ಎಲ್ಲ ಕಡೆನೂ ಮಿಕ್ಸ್ ಆಕತಿ. ಈಗ ಇದನ್ನು ಊರಿನ ಒಂದಿಟ್ಟು ಕುದಿ ಬರೋ ಮಟ್ಟ ಜೋರು ಇಡ್ಬೇಕ್ರಿ. ಕುದಿ ಬಂದಂದ ಒಂದು ಸ್ವಲ್ಪ ಅಕ್ಕಿ ಕಾಣ್ತಾವಲ್ರಿ, ಆವಾಗ ಉರಿ ಸಣ್ಣ ಇಟ್ಟು ಬಾಯಿ ಕ್ಲೋಸ್ ಮಾಡಿಬಿಟ್ರೆ ಅನ್ನ ಕರೆಕ್ಟ್ ಆಕತ್ರಿ. ನೀವು ಕುಕ್ಕರ್ನಾಗ ಆದ್ರೆ ಮಾಡ್ಬೋದು ರೀ, ಆದ್ರೆ ಹಿಂಗಾದ್ರೆ ರೇಷನ್ ಅಕ್ಕಿದಲ್ರಿ, ಪದೇ ಪದೇ ನೋಡ್ಕೊಂತ ಇರ್ಬೋದು. ಹಿಂಗಾಗಿ ದಬ್ರ ಮಾಡೋದು ಬೆಸ್ಟ್. ನೋಡ್ರಿ, ಕುದಿಯಾಕತೈತಲ್ರಿ ಅನ್ನ. ಈಗ ಮಿಕ್ಸ್ ಮಾಡ್ಬೇಕು. ಹಿಂಗೊಂದು ಸ್ವಲ್ಪ ಮಿಕ್ಸ್ ಮಾಡಿ ಉರಿ ಸಣ್ಣ ಇಡ್ಬೇಕು. ನೋಡ್ರಿ, ಹಿಂಗೆ ನೀರು ಓಟು ಬಿಡ್ತಾ ಹೋಗತ್ರಿ. ನೋಡ್ರಿ, ಹಿಂಗೆ ಉರಿ ಸಣ್ಣ ಇಡ್ಬೇಕ್ರಿ. ಉರಿ ಸಣ್ಣ ಇಟ್ಟು ಇದ್ರ ಮ್ಯಾಗ ಬಾಯಿ ಮುಚ್ಬೇಕ್ರಿ. ಇದು ಬೆಂದಿಂದ ತೋರಿಸ್ತೇನೆ ನೋಡ್ರಿ. ಪಲಾವ್ ರೆಡಿ ಆಗೈತಿ ನೋಡ್ರಿ. ಇಷ್ಟ ಸುಲಭವಾಗಿ ಮಾಡ್ಬೋದು. ನೀರು ಜಾಸ್ತಿ ಹಾಕ್ಬಾರ್ದ್ರಿ, ಇಷ್ಟ ನೀರಿಟ್ಟು ಸಣ್ಣಗಿಟ್ಟು ಮಾಡೋಕ್ರಿ. ರೆಡಿ ಆಗೈತಿ ನೋಡ್ರಿ. ಸರ್ವ್ ಮಾಡಿ ತೋರಿಸ್ತೇನೆ
ನೋಡಿರಿ. ಇಷ್ಟ ಸುಲಭವಾಗಿ ರೇಷನ್ ಅಕ್ಕಿ ಪಲಾವ್ ಮನ್ಯಾಗ ಮಾಡೋದು ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ.